ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಶಿತಾ ಪ್ರಣಯನ್ನು ನೋಡಿದ ಕೂಡಲೇ ಅರೆ ಸಂಪತ್ ಸರ್ ನೀವೇನಿಲ್ಲಿ ಎಂದು ಜೋರಾಗಿ ಹೇಳಿಯೇ ಬಿಟ್ಟಳು. ಅವಳು ಹಾಗೆ ಕೇಳಿದಾಗ ರವಿ, ನಾರಾಯಣ ಅವರ ಜೊತೆಗೆ ಆಗ ತಾನೇ ಅಲ್ಲಿಗೆ ಬಂದ ಗಾಯತ್ರಿ, ಮಾಲತಿ ಹಾಗೂ ಜೀವನ್ ಎಲ್ಲರಿಗೂ ಅವಳು ಸಂಪತ್ ಎಂದು ಕರೆದದ್ದು ಸ್ಪಷ್ಟವಾಗಿ ಕೇಳಿಸಿತು. ಅವಳು ಹಾಗೆ ಕರೆದ ಕೂಡಲೇ ತನ್ನ ಹಣೆ ತೀಡಿಕೊಂಡವನು ಸಿಕ್ಕಿಬಿದ್ದೆನಲ್ಲ ಎಂದು ಅಸಹಾಯಕತೆಯಿಂದ ಕಣ್ಣು ಮುಚ್ಚಿದನು ಸಂಪತ್. ಅವಳು ಸಂಪತ್ನನ್ನು ಹಾಗೆ ಮಾತನಾಡಿಸಿದ ಕೂಡಲೇ ಸಂಪತ್ಗಿಂತ ಹೆಚ್ಚು ಶಾಕ್ ಜೀವನ್ಗೆ ಆಗಿತ್ತು. ಏನಾಗ್ತಿದೆ ಇಲ್ಲಿ? ಅಷ್ಟಕ್ಕೂ ಇವಳಿಗೂ ಸಂಪತ್ಗೂ ಹೇಗೆ ಪರಿಚಯ? ಅದೂ ಅಲ್ಲದೆ ಸಂಪತ್ಗೆ ಫೇಸ್ ಸರ್ಜರಿ ಆದ ಮೇಲೂ ಇದು ಸಂಪತ್ತೇ ಎಂದು ಕರೆಕ್ಟಾಗಿ ಕಂಡು ಹಿಡಿದಿದ್ದಾಳೆ ಅಂದರೆ ಸಂಪತ್ಗೆ ಪ್ರಣಯ್ ಫೇಸ್ನ ಪ್ಲಾಸ್ಟಿಕ್ ಸರ್ಜರಿ ಮಾಡಿರೋದು ಕೂಡ ಇವಳಿಗೆ ಚೆನ್ನಾಗಿ ಗೊತ್ತು ಅಂತ ಆಯಿತು. ನಾನು ರಾತ್ರಿಯಷ್ಟೇ ಒಂದು ಹೊಸ ಪ್ಲ್ಯಾನ್ ರೆಡಿ ಮಾಡಿದ್ದೆ, ಆದರೆ ಇವಳಿಂದ ಎಲ್ಲ ಹಾಳಾಗುವ ಹಾಗೆ ಇದೆಯಲ್ಲ. ಮನೆಯವರಿಗೆಲ್ಲ ಪ್ರಣಯ್ ಸತ್ತಿದ್ದಾನೆ, ಅವನ ಜಾಗಕ್ಕೆ ಬಂದಿರುವುದು ಸಂಪತ್ ಅನ್ನೋದು ಗೊತ್ತಾದರೆ ನನಗೆ ಏನೂ ಸಮಸ್ಯೆ ಇಲ್ಲ. ಆದರೆ ಪ್ರಣಯ್ ಸಾವಿನ ವಿಷಯ ಮುಚ್ಚಿಟ್ಟಿರೋದು ನಾನೇ, ಹಾಗೆ ಅವನ ಜಾಗಕ್ಕೆ ಸಂಪತ್ತನ್ನು ಕರೆದುಕೊಂಡು ಬಂದಿರೋದು ಕೂಡ ನಾನೇ ಎನ್ನೋದು ಗೊತ್ತಾದರೆ ನನ್ನ ಕತೆ ಮುಗಿಯಿತು ಎಂದು ತನ್ನಲ್ಲೇ ಯೋಚಿಸಿಕೊಂಡವನು, ಇಲ್ಲ, ನಾನು ಇವಳನ್ನು ಏನಾದರೂ ಮಾಡಿ ತಡೆಯಲೇಬೇಕು ಎಂದುಕೊಂಡವನು, ಇಶಿತಾ ಅವರೇ, ರೂಮ್ನಲ್ಲಿ ನಿಮ್ಮ ಫೋನ್ ರಿಂಗ್ ಆಗುತ್ತಿರುವ ಹಾಗಿದೆ ನೋಡಿ ಎಂದನು ಅವಳನ್ನು ಆ ವಿಷಯದಿಂದ ಡೈವರ್ಟ್ ಮಾಡುವ ಸಲುವಾಗಿ. ಆಗ ತನ್ನ ಪ್ಯಾಂಟ್ ಜೇಬನ್ನು ತಡಕಾಡಿದವಳು, ಇಲ್ಲ, ಅದು ನಂದಲ್ಲ, ನನ್ನ ಫೋನ್ ನನ್ನ ಹತ್ತಿರಾನೇ ಇದೆ ಎಂದು ತನ್ನ ಫೋನ್ ತೆಗೆದು ತೋರಿಸಿದಾಗ ಜೀವನ್ಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಆಗ ಮಧ್ಯೆ ಮಾತಾಡಿದ ಸಂಪತ್, ಮಿಸ್ ಇಶಿತಾ, ಈ ಮಾತನ್ನು ನಾನು ನಿಮಗೆ ಕೇಳಬೇಕು, ನೀವೇನು ನಮ್ಮ ಮನೆಯಲ್ಲಿ? ತನ್ನ ಗಾಬರಿಯನ್ನು ಮರೆಮಾಚುತ್ತಾ ಸಹಜವಾಗಿ ಕೇಳಿದನು. ಓ, ಇದು ನಿಮ್ಮ ಮನೆನಾ ಸರ್? ಇದು ನಿಮ್ಮ ಮನೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಆಕಾಶ್ಗೆ ಅತ್ತೆ ಮಗಳು ಆಗಬೇಕು. ಮದುವೆಗೆ ಬಂದಿರಲಿಲ್ಲ ಎಂದು ಸಹನಾ ಅವರ ಜೊತೆ ನಿಮ್ಮನ್ನೆಲ್ಲ ನೋಡಿ ಮಾತನಾಡಿಸಿ ಹೋಗೋಣ ಅಂತ ಬಂದೆ ಎಂದಳು.
ಓ ಹೌದಾ, ಓಕೆ ಫೈನ್ then, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಎಂದು ಆ ಸಂದರ್ಭದಿಂದ ಉಗುಚಿಕೊಳ್ಳಲು ಅಂದರೆ ಎಸ್ಕೇಪ್ ಆಗಲು ನೋಡುತ್ತಾನೆ ಸಂಪತ್. ಆದರೆ ಅಷ್ಟಕ್ಕೆ ಸುಮ್ಮನಾಗದ ಇಶಿತಾ, ಸರ್ ಒಂದು ನಿಮಿಷ, ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದಳು. ಅವಳು ಹಾಗೆ ಅಂದ ಕೂಡಲೇ ಸಂಪತ್ಗೆ ಮತ್ತೆ ಗಾಬರಿಯಾಯಿತು. ಈಗ ಮತ್ತೇನು ಕೇಳಿ ಎಡವಟ್ಟು ಮಾಡ್ತಾಳಪ್ಪ ಇವಳು ಎಂದುಕೊಂಡು ನಿಂತಿರುವಾಗಲೇ, ಅಣ್ಣ ನಿಮ್ಮಿಬ್ಬರಿಗೆ ಮೊದಲೇ ಪರಿಚಯವಿದೆಯಾ ಎಂದು ಆಗಷ್ಟೇ ಅಲ್ಲಿಗೆ ಬಂದ ಸಹನಾ ಕೇಳಿದಳು. ಸಂಪತ್ನ ಬದಲು ಅವಳೇ ಮಾತನಾಡಿದ ಇಶಿತಾ, ಹೌದು ಸಹನಾ, ನಾವಿಬ್ಬರು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡೋದು, ಇನ್ಫ್ಯಾಕ್ಟ್ ಇವರೇ ನಮ್ಮ ಟೀಮ್ನ ಹೆಡ್ ಎಂದಳು. ಓಕೆ, ನೀವು ಮಾತಾಡ್ತಾ ಇರಿ, ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಎಂದು ಅಲ್ಲಿ ನಿಲ್ಲದೆ ಹೊರಡಲು ಸಿದ್ಧವಾದನು. ಅವನಿಗೆ ಮೊದಲು ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಸಾಕಪ್ಪ ಸಾಕು ಎನಿಸಿಬಿಟ್ಟಿತ್ತು. ಸರ್, ಐದೇ ಐದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು, ಇನ್ನೂ ಸ್ವಲ್ಪ ಹೊತ್ತಿಗೆ ನಾನು ಮನೆಗೆ ಹೋಗ್ತೀನಿ, ಆಮೇಲೆ ಮಾತಾಡೋಕೆ ಟೈಮ್ ಸಿಗಲ್ಲ ಎಂದಳು. It's okay, ಪರವಾಗಿಲ್ಲ, ನೀವು ಹೋಗಿ, ನಾವು ಫೋನ್ನಲ್ಲೇ ಮಾತನಾಡೋಣ. ಇಲ್ಲ ಸರ್, ಫೋನ್ನಲ್ಲೆಲ್ಲ ಮಾತಾಡೋಕೆ ಆಗಲ್ಲ, ನಿಮ್ಮ ಹತ್ರ ನೇರವಾಗಿ ಮಾತಾಡಬೇಕು ಅಂತ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದೆ ಎಂದು ಅವಳು ಹೇಳಿದಾಗ, ಛೇ, ಈ ಹುಡುಗಿ ನನ್ನ ಬೆನ್ನು ಬಿಡೋ ಹಾಗೆ ಕಾಣ್ತಾ ಇಲ್ವಲ್ಲ, ಇವಳಿಗೂ ನನಗೂ ಸರಿಯಾಗಿ ಪರಿಚಯನೇ ಇಲ್ಲ, ಹೀಗಿರುವಾಗ ನನ್ನ ಹತ್ತಿರ ಏನು ಮಾತು ಇವಳಿಗೆ, ಬೆಕ್ಕಿಗೆ ಆಟ ಎಂದರೆ ಇಲಿಗೆ ಪ್ರಾಣ ಸಂಕಟ ಎನ್ನುವ ಹಾಗೆ ಆಯಿತು ನನ್ನ ಪರಿಸ್ಥಿತಿ ಎಂದು ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಿದ್ದ. ಆಗ ಅಷ್ಟರಲ್ಲಿ ಮಧ್ಯೆ ಮಾತನಾಡಿದ ರವಿ, ಏ ಪ್ರಣಯ್, ಆ ಹುಡುಗಿ ಏನೋ ಮಾತಾಡಬೇಕು ಅಂತ ಹೇಳ್ತಾ ಇದೆಯಲ್ಲೋ, 5 ನಿಮಿಷ ಅದೇನು ಅಂತ ಕೇಳಿ ಹೋಗು ಎಂದರು. ಅವರ ಮಾತಿಗೆ ವಿಧಿಯಿಲ್ಲದೆ ಸುಮ್ಮನೆ ನಿಂತನು. ಅವರು ಸಂಪತ್ನನ್ನು ಪ್ರಣಯ್ ಎಂದು ಮಾತನಾಡಿಸಿದ್ದನ್ನು ನೋಡಿ ಇಶಿತಾಳ ಹುಬ್ಬುಗಂಟಾಯಿತು. ಇವರನ್ನ ಮನೆಯಲ್ಲಿ ಬೇರೆ ಹೆಸರಿನಿಂದ ಕರೆಯಬಹುದು ಎನಿಸುತ್ತದೆ ಎಂದು ಅವರ ಬಗ್ಗೆ ಜಾಸ್ತಿ ಯೋಚಿಸಲು ಹೋಗದೆ ನೇರ ವಿಷಯಕ್ಕೆ ಬಂದಳು. ಎಲ್ಲದಕ್ಕಿಂತ ಮೊದಲು I am very very sorry sir, ಅವತ್ತು ನಾನು ನಿಮ್ಮ ಹತ್ತಿರ ಹಾಗೆಲ್ಲ ನಡೆದುಕೊಳ್ಳಬಾರದಿತ್ತು ಎಂದಾಗ ಅವಳು ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದಾಳೆ ಎನ್ನುವುದು ಅರ್ಥವಾಗಲಿಲ್ಲ ಅವನಿಗೆ. ಆಕ್ಸಿಡೆಂಟಲ್ಲಿ ನೀವು ನಿಮ್ಮ ಫೇಸ್ನ ಕಳ್ಕೊಂಡ್ರಿ, ನಿಮಗೆ ಬೇರೆ ಫೇಸ್ನ ಸರ್ಜರಿ ಮಾಡಿದ್ದಾರೆ ಅನ್ನೋದು ನನಗೆ ಆಗ ಗೊತ್ತಿರಲಿಲ್ಲ, ಅದಕ್ಕೆ ಅವತ್ತು ನಿಮ್ಮ ಬಗ್ಗೆನೇ ನಿಮ್ಮ ಹತ್ತಿರ ಹಾಗೆಲ್ಲ ಮಾತನಾಡಿಬಿಟ್ಟೆ. ಆ್ಯಕ್ಚುಲಿ ನಿಮಗೆ ಆ ಥರ ಹೇಳಿ ಕೋಪ ಬರಿಸಬೇಕು ಎನ್ನುವುದು ನನ್ನ ಉದ್ದೇಶವಾಗಿರಲಿಲ್ಲ, ಜಸ್ಟ್ ಹೊಸದಾಗಿ ಬಂದಿರುವ ನಿಮ್ಮನ್ನು ಇಂಪ್ರೆಸ್ ಮಾಡಬೇಕು ಎನ್ನುವುದಷ್ಟೇ ನನ್ನ ಉದ್ದೇಶವಾಗಿತ್ತು.
ಅದಾದ ಸ್ವಲ್ಪ ದಿನದಲ್ಲೇ ಬಾಸ್ ಎಲ್ಲವನ್ನೂ ನಮಗೆ ಹೇಳಿದಾಗಲೇ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅನ್ನೋದು ನನಗೆ ಗೊತ್ತಾಗಿದ್ದು. ಆಮೇಲೆ ನಿಮ್ಮ ಹತ್ತಿರ ಸಾರಿ ಕೇಳಬೇಕು ಅಂತ ತುಂಬ ಪ್ರಯತ್ನಪಟ್ಟೆ. ಆದರೆ ನೀವು ಆಫೀಸ್ಗೆ ಬರ್ತಾ ಇರಲಿಲ್ಲ. ಕಾನ್ಫರೆನ್ಸ್ನಲ್ಲಿ ಟೀಮ್ ಮೆಂಬರ್ಸ್ ಎಲ್ಲ ಇರೋರು, ಆಗ ಕೇಳೋದು ಸರಿಯಲ್ಲ, ನೇರವಾಗಿ ಕೇಳೋಣ ಅಂದುಕೊಂಡು ಇಷ್ಟು ದಿನ ಸುಮ್ಮನಿದ್ದೆ ಎಂದವಳು ಅವನ ಬಳಿಗೆ ಬಂದು ಕೈ ಮುಗಿದು, I am really sorry Sampath sir, ನನ್ನ ಕ್ಷಮಿಸಿಬಿಡಿ ಎಂದು ಕೇಳಿದಳು. ಅವಳು ಅಷ್ಟನ್ನು ಹೇಳಿ ಮುಗಿಸುವಷ್ಟರಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಇಡೀ ಮನೆ ಜನ ಎಲ್ಲ ಅಲ್ಲಿ ಬಂದು ನೆರೆದಿದ್ದರು. ಜೊತೆಗೆ ಅವಳ ಮಾತನ್ನು ಎಲ್ಲರೂ ಕೇಳಿಸಿಕೊಂಡಿದ್ದರು. ಇತ್ತ ಕಡೆ ಅವಳ ಮಾತು ಕೇಳಿ ಜೀವನ್ ತಲೆ ಮೇಲೆ ಕೈ ಹೊತ್ತುಕೊಂಡರೆ ಸಂಪತ್ ಮುಗಿಯಿತು ಇಲ್ಲಿಗೆ ನನ್ನ ಕತೆ ಎಂದುಕೊಂಡು ನಿಂತಿದ್ದನು. ಅವನಿಗೆ ಮನೆಯವರಿಗೆ ಸತ್ಯ ಗೊತ್ತಾಯಿತು ಎನ್ನುವ ಬೇಸರಕ್ಕಿಂತ ನೀತುವಿಗೆ ಇರುವ ವಿಷಯವನ್ನು ಹೇಳಿ ಅರ್ಥ ಮಾಡಿಸಲು ತನಗೆ ಆಗಲಿಲ್ಲವಲ್ಲ ಎನ್ನುವ ನೋವೇ ಇತ್ತು. ಈಗ ಎಲ್ಲಿ ತನ್ನನ್ನು ಅಪಾರ್ಥ ಮಾಡಿಕೊಂಡು ಬಿಡುವಳೋ ಎನ್ನುವ ಬೇಸರ ಹಾಗೂ ನೋವಿನಲ್ಲಿ ನೀತುವಿನ ಕಡೆ ನೋಡಿದನು ಸಂಪತ್. ಅವಳು ಇಲ್ಲಿ ಏನು ನಡೆಯುತ್ತಿದೆ ಎನ್ನುವುದೇ ಅರ್ಥವಾಗದೆ ಗೊಂದಲದ ಮುಖಭಾವದಲ್ಲಿ ಎಲ್ಲರನ್ನೂ ಬದಲಿಸಿ ಬದಲಿಸಿ ನೋಡುತ್ತಾನೇ ನಿಂತಿದ್ದಳು. ಮನೆಯವರೆಲ್ಲರಿಗೂ ಅವಳು ಪದೇ ಪದೇ ಪ್ರಣಯ್ನ ಸಂಪತ್ ಎಂದು ಸಂಬೋಧಿಸುತ್ತಿರುವುದು ಅವರಲ್ಲಿ ಗೊಂದಲ ಉಂಟು ಮಾಡಿತ್ತು. ಆಗ ಮಾಲತಿಯವರು, ಇಶಿತಾ, ನೀನ್ಯಾಕೆ ನಮ್ಮ ಪ್ರಣಯ್ನ ಸಂಪತ್ ಎಂದು ಕರೆಯುತ್ತಿದ್ದೀಯಾ? ಆಕ್ಸಿಡೆಂಟು, ಪ್ಲಾಸ್ಟಿಕ್ಕು ಸರ್ಜರಿ ಅಂತ ಏನೇನೋ ಹೇಳ್ತಾ ಇದ್ದೀಯಲ್ಲ, ಹಂಗಂದ್ರೆ ಏನು? ನನಗನ್ಸುತ್ತೆ ನೀನು ನಮ್ಮ ಪ್ರಣಯ್ನ ಬೇರೆ ಯಾರೋ ಅಂತ ಗೊಂದಲ ಮಾಡಿಕೊಂಡು ಮಾತನಾಡಿಸುತ್ತಿದ್ದೀಯಾ ಅಂತ ಎಂದು ಹೇಳಿದರು. ಅವರ ಮಾತು ಕೇಳಿ ಈಗ ಇಶಿತಾಗೆ ಕನ್ಫ್ಯೂಸ್ ಆಯಿತು. ಅಯ್ಯೋ ಆಂಟಿ, ಇದೇನು ನೀವು ಹೀಗೆ ಹೇಳ್ತಾ ಇದ್ದೀರಲ್ಲ, ನಾನು ಸಂಪತ್ ಸರ್ ಹತ್ರನೇ ಮಾತಾಡ್ತಾ ಇರೋದು, ಇದರಲ್ಲಿ ಗೊಂದಲ ಮಾಡಿಕೊಳ್ಳುವಂಥದ್ದು ಏನಿದೆ? ನೀವೆಲ್ಲ ಇವರನ್ನು ಮನೆಯಲ್ಲಿ ಪ್ರಣಯ್ ಅಂತ ಕರೆಯುತ್ತೀರಾ, ಆದರೆ ಆಫೀಸ್ನಲ್ಲಿ ಇವರನ್ನು ನಾವೆಲ್ಲ ಸಂಪತ್ ಎಂದೇ ಕರೆಯೋದು. ಇದೇನಿದು, ಇವರಿಗೆ ಆಕ್ಸಿಡೆಂಟ್ ಆಗಿ ಫೇಸ್ ಚೇಂಜ್ ಆಗಿರೋ ವಿಷಯ ನಿಮಗೆ ಗೊತ್ತಿಲ್ವಾ? ಹೊಸದಾಗಿ ನನ್ನ ಕೇಳ್ತಾ ಇದ್ದೀರಲ್ಲ ಎಂದು ಪುನಃ ಅವರನ್ನೇ ಮರುಪ್ರಶ್ನೆ ಮಾಡಿದಾಗ ಮನೆಯವರೆಲ್ಲ ಏನೇನೂ ಅರ್ಥ ಆಗದೆ ಮುಖ ಮುಖ ನೋಡಿಕೊಂಡರು. ಆಗ ನಾರಾಯಣ್ ಅವರು ಮುಂದೆ ಬಂದು, ಪ್ರಣಯ್, ಈ ಹುಡುಗಿ ಏನು ಮಾತಾಡ್ತಾ ಇದೆ? ಇವಳು ಹೇಳ್ತಾ ಇರೋದು ನಮಗೆ ಅರ್ಥನೇ ಆಗ್ತಾ ಇಲ್ವಲ್ಲ?
ನಿನಗೆ ಯಾವಾಗ ಮುಖಕ್ಕೆ ಸರ್ಜರಿ ಮಾಡಿದ್ರು? ಈ ಸಂಪತ್ ಅಂದರೆ ಯಾರು? ಮುಖ ಬದಲಾಗಿರುವ ಬಗ್ಗೆ ಮಾತಾಡ್ತಾ ಇದ್ದಾಳಲ್ಲ, ಯಾರ ಮುಖ ಬದಲಾಗಿರೋದು? ಇಲ್ಲಿ ಏನು ನಡೀತಿದೆ? ಈ ಹುಡುಗಿ ಏನು ಹೇಳ್ತಾ ಇದೆ ಅನ್ನೋದನ್ನು ಸರಿಯಾಗಿ ಬಿಡಿಸಿ ಹೇಳು ನನಗೆ ಎಂದು ಗಂಭೀರವಾಗಿ ಕೇಳಿದಾಗ ಒಂದು ನಿಟ್ಟುಸಿರು ಬಿಟ್ಟವನು, ಹೌದು ಸರ್, ಅವರು ಹೇಳ್ತಾ ಇರೋದು ನಿಜ. ನಾನು ನಿಮ್ಮ ಮಗ ಪ್ರಣಯ್ ಅಲ್ಲ, ನಾನು ಸಂಪತ್. ಇನ್ನೂ ಎಲ್ಲರಿಂದ ಸತ್ಯ ಮುಚ್ಚಿಟ್ಟಿದ್ದು ಸಾಕು, ಇನ್ನಾದರೂ ಎಲ್ಲರಿಗೂ ಎಲ್ಲವನ್ನೂ ಹೇಳಬೇಕು ಎಂದು ನಿರ್ಧಾರ ಮಾಡಿ ತಾನು ಸಂಪತ್ ಎನ್ನುವ ಸತ್ಯವನ್ನು ಕಡೆಗೂ ಎಲ್ಲರ ಮುಂದೆ ಒಪ್ಪಿಕೊಂಡನು. ಅವನು ತನ್ನನ್ನು ಅಪ್ಪ ಎನ್ನುವ ಬದಲು ಸರ್ ಎಂದಿದ್ದನ್ನು ನೋಡಿ ಶಾಕ್ ಆಗುವುದರ ಜೊತೆ ತಾನು ನಿಮ್ಮ ಮಗ ಪ್ರಣಯ್ ಅಲ್ಲ ಎಂದಿದ್ದನ್ನು ಕೇಳಿ ಮತ್ತಷ್ಟು ಶಾಕ್ ಆಗಿತ್ತು ಸಂಪತ್. ಅಷ್ಟು ಹೇಳಿ ನೇರವಾಗಿ ಜೀವನ್ ಎದುರು ಬಂದು ನಿಂತವನು, ಜೀವನ್, ಇಷ್ಟು ದಿನ ಸತ್ಯ ಎನ್ನುವ ಕೆಂಡವನ್ನು ಮಡಿಲಲ್ಲಿ ಇಟ್ಟುಕೊಂಡಿದ್ದು ಸಾಕು. ಒಂದಲ್ಲ ಒಂದು ದಿನ ಇದು ಗೊತ್ತಾಗಲೇಬೇಕಿತ್ತು. ಸತ್ಯ ಗೊತ್ತಾಗುವ ಸಮಯ ಈಗ ಬಂದಿದೆ. ಏನು ನಡೆಯಿತು ಅನ್ನೋದನ್ನು ನೀವೇ ಹೇಳಿ. ಅದನ್ನು ನಾನು ಹೇಳುವುದಕ್ಕಿಂತ ನೀವು ಹೇಳಿದರೇನೇ ಸರಿ ಎಂದು ಜೀವನ್ಗೆ ತನ್ನ ಜವಾಬ್ದಾರಿಯನ್ನು ವಹಿಸಿ ತಾನು ಮನೆಯವರ ಕಡೆ ಮುಖ ಮಾಡಿ ಸುಮ್ಮನೆ ನಿಂತುಕೊಂಡನು. ಏನು ಮಾತಾಡ್ತಾ ಇದ್ದೀರಾ ನೀವು? ಎಲ್ಲರಿಗೂ ನಾನು ಯಾವ ಸತ್ಯ ಹೇಳಬೇಕು? ನನಗೆ ಏನು ಗೊತ್ತಿದೆ? ಅಷ್ಟಕ್ಕೂ ನೀವು ಯಾರು? ನೀವು ಸಂಪತ್ ಅನ್ನೋದಾದರೆ ನಮ್ಮ ಪ್ರಣಯ್ ಎಲ್ಲಿ? ಅವರು ಫೇಸ್ ಸರ್ಜರಿ ಬಗ್ಗೆ ಮಾತಾಡ್ತಾ ಇದ್ದಾರಲ್ವಾ? ಯಾವ ಸರ್ಜರಿ ಅದು? ಏನು ನಡೀತಾ ಇದೆ ಇಲ್ಲಿ ಅನ್ನೋದನ್ನು ನೀವಿಬ್ಬರೂ ಹೇಳಬೇಕು. ನನ್ನನ್ನು ಕೇಳಿದರೆ ನಾನು ಏನು ಹೇಳಲಿ ಎಂದು ಸಿಡಿಲಿನಂತೆ ಬಂದ ಮಾತುಗಳನ್ನು ಕೇಳಿ ಆಘಾತದಿಂದ ಜೀವನ್ ಕಡೆ ನೋಡಿದ ಸಂಪತ್.